ಕನ್ನಡ ಕನ್ನಡ.
ಮೂಡ್ ಬಂದಿದೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ಎಸ್ಪೆಷಲಿ ಮೂವಿ ಹೆಣ್ಮಕ್ಳಿಗೆ ತುಂಬಾ ಇಂಪಾರ್ಟೆಂಟು. ಸೊ ಹಳ್ಳಿಯಲ್ಲಿರುವಂಥ ಹೆಣ್ಮಕ್ಳು ಸಿಟಿಗೆ ಬಂದಾಗ ಯಾವ ಥರ ಮೋಸ ಹೋಗ್ತಾರೆ, ಓದಕ್ಕಂತ ಬಂದಿರ್ತಾರೆ, ಪಾಪ ತಂದೆ ತಾಯಿ ಅವ್ರನ್ನ ಕಷ್ಟಪಟ್ಟು ಓದಿಸಿ ಓದಕ್ಕಂತ ಕಳ್ಸಿರ್ತಾರೆ. ಬಟ್ ಅವ್ರು ಯಾರ್ಯಾರನ್ನ ನಂಬ್ಕೊಂಡು ಯಾವ ರೀತಿ ಮೋಸ ಹೋಗ್ತಾರೋ ಅದನ್ನೆಲ್ಲ ಮೂವಿಲಿ ಕ್ಲಿಯರ್ ಕಟ್ಟಾಗಿ ತೋರಿಸಿದ್ದಾರೆ. ಎಸ್ಪೆಷಲಿ ಹೆಣ್ಮಕ್ಳು ಬಂದು ಮೂವಿ ನೋಡಬೇಕು. ಹಳೆ ಕಾಲದಲ್ಲಿ ಯಾವ ರೀತಿ ಸಂಪ್ರದಾಯ ಇತ್ತೋ ಅದನ್ನ ಈ ಮೂವಿಲಂತೂ ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಎಲ್ರು
ಜಾತಿ ಧರ್ಮದ ಬಗ್ಗೆ ಏನಂತೀರ?
ಆ, ಜಾತಿ ಧರ್ಮ ಅಂತ ಏನಿಲ್ಲ, ನಾವೆಲ್ಲರೂ ಒಂದೇನೆ.
ಅಲ್ಲ ಅಲ್ಲ, ಜಾತಿ ಜಾತಿ ಅಂತ ಏನ್ ಕಿತ್ತಾಡ್ತೀರಾ ಜನರ ಹತ್ರ? ನೀವು ಸತ್ತಾಗ ನಿಮ್ಮ ಹತ್ರ ಯಾವುದೇ ಥರ ಜಾತಿ ಬರಲ್ಲ, ನೀವು ಕಿತ್ತಾಡಿರೋ ಜನ ಬರ್ತಾರೆ. ಏನಂತೀರಾ? ಮತ್ತೆ ರೇಪಿಸ್ಟ್ಗಳು ಹೋಗ್ತಾರೆ ಜೈಲರು, ರೇಪಿಸ್ಟ್ಗಳು ಹೋಗ್ತಾರೆ ಜೈಲರು. ಎಲ್ಲ ಹೆಣ್ಮಕ್ಳು ನೋಡ್ಲೇಬೇಕು ದ ರೂಲರು. The ರೂಲರು. ನನಗಾಗಿದೆ ಹದಿನೆಂಟು ಏಜು, ನನಗಾಗಿದೆ ಹದಿನೆಂಟು age. What a message, what a message. ದಯವಿಟ್ಟು ಒಂದೇ ಹಳ್ಳಿ ಕಡೆಯಿಂದ ಬಂದಿರ್ತೀರಲ್ಲ ಹೆಣ್ಮಕ್ಳು, ದಯವಿಟ್ಟು ನಾನು ಹೇಳೋದು ಒಂದೇ, ಫಸ್ಟ್ ಬಂದು ಫಿಲಮ್ ನೋಡಿ. ಫಸ್ಟ್ ಬಂದು ಫಿಲಮ್ ನೋಡ್ಬಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಫಸ್ಟು ಹೆಣ್ಮಕ್ಳು ಬಂದು ಫಿಲಮ್ ನೋಡ್ಬೇಕಷ್ಟೇ, ಬೇರೆ ಮಾತೇ ಇಲ್ಲ. ಫಸ್ಟು ಫಿಲಮ್ ನೋಡಿ, ಫಿಲಮ್ ನೋಡಾದ್ಮೇಲೆ ನಿಮಗೆ ಅರ್ಥ ಆಗುತ್ತೆ. ಹೆಂಗ್ ಗೊತ್ತಾ ಸಿಟಿ ಹುಡುಗರು ಹೆಂಗ್ ಗೊತ್ತಾ ಎಲ್ಲ ಯೂಸ್ ಮಾಡ್ಕೊಂಡು, ಇನ್ನೊಂದು ಹೇಳ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಇಷ್ಟಿಷ್ಟು ಬಟ್ಟೆ ಹಾಕೊಂಡೆಲ್ಲ ವಿಡಿಯೋ ಮಾಡ್ತೀರಲ್ಲ, ಏನಕ್ಕೆ ಮಾಡ್ತೀರಾ?
ಬೇಡ ಬಿಡಿ ಅದನ್ನೆಲ್ಲ ಹೇಳೋದು. ಆ, ದಯವಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ, ಇಷ್ಟೇ ಕೇಳ್ಕೊಳೋದಷ್ಟೇ, ಬೇರೇನಿಲ್ಲ. ಜೈ ಭೀಮ್ ಅಷ್ಟೇ.
ಜೈ ಭೀಮ್, ಜೈ ಭೀಮ್.
ಹೊಸಬ್ರ ಮೂವಿನ ತುಂಬಾ ಸಪೋರ್ಟ್ ಮಾಡಿ. ಹೊಸಬ್ರ ಮೂವಿ ಅಂತ ಆಲ್ಮೋಸ್ಟ್ ಯಾರು ಥಿಯೇಟ್ರಿಗೆ ನೋಡಕ್ ಬರಲ್ಲ. ಈ ಮೂವಿಲಿ ಇಷ್ಟು ಒಳ್ಳೆ ಕಂಟೆಂಟ್ ಇದೆ, ಬಟ್ ಜನನೇ ಇಲ್ಲ ಅನ್ನೋದೊಂದು ಬೇಜಾರಾಗ್ತಿದೆ. ಆಲ್ಮೋಸ್ಟು ಎಷ್ಟು ಜನ ಹೆಣ್ಮಕ್ಳಿದಿರೋ ಎಲ್ಲರೂ ಬಂದು ಮೂವಿನ ನೋಡಿ. ಸೊ ಹೆಣ್ಮಕ್ಳಿಗೆ ತುಂಬಾ ಸಪೋರ್ಟ್ ಮಾಡಿ. ಜಾತಿ ಜಾತಿ ಅಂತ ಹೊಡೆದಾಡಕ್ ಹೋಗ್ಬೇಡಿ, ಎಲ್ಲ ಜಾತಿನೂ ಒಂದೇ ಇದೆ. ನಾನಿವತ್ತು ಇಷ್ಟು ಬೆಂಗಳೂರಿಗೆ ಓದಕ್ ಬಂದಿದ್ದೀನಿ ಅಂದ್ರೆ ಅದಕ್ಕೆ ಅಂಬೇಡ್ಕರ್ ಅಂಬೇಡ್ಕರ್ ಸರ್ ಬರ್ದಂತ ಸಂವಿಧಾನನೇ ಕಾರಣ. ಆ ಸಂವಿಧಾನ ಅವ್ರು ಬರ್ದಿದ್ರಿಂದಾನೇ ನಾನು ಇವತ್ತಿಲ್ಲಿ ಓದಕ್ ಬಂದಿದ್ದೀನಿ. ಸೊ ತುಂಬಾ ಸಪೋರ್ಟ್ ಮಾಡಿ ಹೆಣ್ಮಕ್ಳಿಗೆ ಪ್ಲೀಸ್. ಆಲ್ಮೋಸ್ಟ್ ಎಲ್ಲರೂ ಬಂದ್ಬಿಟ್ಟು ಮೂವಿಗೆ ಸಪೋರ್ಟ್ ಮಾಡಿ. ಮೂವಿ ಚೆನ್ನಾಗಿ ಬಂದಿದೆ. ಎಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಪ್ರೊಡ್ಯೂಸರ್ಗೂ, ಅದರಲ್ಲಿ ಆ್ಯಕ್ಟ್ ಮಾಡಿದಂಥ ಪ್ರತಿಯೊಬ್ಬ ಕಲಾವಿದರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಒಂದು ಒಳ್ಳೆ ಮೆಸೇಜನ್ನ ಕೊಟ್ಟಿದ್ದೀರಾ. ಸೊ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಜೈ ಭೀಮ್.
ಸರ್, ನಿಜವಾಗ್ಲೂ the ruler the rulers ಅನ್ನೋದು ಏನಿದೆ, ಸಂದೇಶ್ ಅವ್ರು ಮಾಡಿರ್ತಕ್ಕಂಥ, ಕೋಲಾರ ಸಂದೇಶ್ ಅವ್ರು ಮಾಡಿರ್ತಕ್ಕಂಥ ರೂಲರ್ ಏನಿದೆ, ನಿಜವಾಗ್ಲೂ ಪ್ರತಿಯೊಂದು ಹೆಣ್ಮಕ್ಳು ಯಾರಿದ್ದಾರೆ ಕರ್ನಾಟಕದಾದ್ಯಂತ, ಯಾರ್ಯಾರು ಹೆಣ್ಮಕ್ಳು ಮನೇಲಿದ್ದಾರೆ, ಅವ್ರ ತಂದೆ ತಾಯಿಗಳು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ದಲಿತ ಕುಟುಂಬದಲ್ಲಿ ಬೆಳೆದಿರ್ತಕ್ಕಂಥ ಹೆಣ್ಮಕ್ಳು ಇವತ್ತಿನ ದಿವಸ ಏನೇನು ಕಷ್ಟಪಟ್ಟವ್ರೆ, ಯಾವ ಥರ ಮುಂದುವರಿಬೋದು, ನೆಕ್ಸ್ಟ್ ನಮಗೆ ಕಾನೂನು, ಬಾಬಾ ಸಾಹೇಬ್ರ ಕಾನೂನು, ಭಾರತದ ಸಂವಿಧಾನ ಏನು ಹೇಳುತ್ತೆ ಅನ್ನೋದನ್ನ ಈ ಪಿಕ್ಚರಲ್ಲಿ ಕರೆಕ್ಟಾಗಿ ತೋರಿಸಿದ್ದಾರೆ. ನಿಜವಾಗ್ಲೂ ಎಲ್ಲ ಹೆಣ್ಮಕ್ಳು, ಪರ್ಟಿಕ್ಯುಲರ್ ಕರ್ನಾಟಕದಲ್ಲಿರ್ತಕ್ಕಂಥ ಹೆಣ್ಮಕ್ಳು ಬಂದು ಈ ಫಿಲಮ್ನ ತಪ್ಪದೇ ನೋಡಿ ಅಂತ ಹರೀಶ್ ಕಾಂಬ್ಳೆ.
ಒಂದು ಒಳ್ಳೆ ಮೆಸೇಜ್ ಇದೆ. ಎಲ್ ಹೆಣ್ಮಕ್ಳೆಲ್ಲ ನೋಡಿ ನೋಡೋಕೆ ಕಲಿಯೋದು ಜಾಸ್ತಿ ಇದೆ. ಸೂಪರ್ ಇದೆ.
ಸರ್, ಹೇಗೆ ಸರ್?
ಸರ್, ಮೂವಿ ಚೆನ್ನಾಗಿತ್ತು, ಮೇಕಿಂಗ್ ಚೆನ್ನಾಗಿದೆ. ಮತ್ತು ಪ್ರತಿಯೊಂದು ಈಗಿನ ಜನ್ರೇಷನ್ ಹೇಗೆ ಕ್ಯಾಸ್ಟು ಹೇಗೆ ನಡೀತಿದೆ, ಅದ್ರ ಅದ್ರ ಸಂಬಂಧವಾಗಿ ತೆಗೆದಿರೋ ಮೂವಿ ಇದು. ಹೀರೋ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಹೀರೋಯಿನ್ ಅಮ್ಮನೂ ಚೆನ್ನಾಗಿ, ಫುಲ್ ನ್ಯಾಚುರಲ್ ಆಗಿದೆ. ಜಾಸ್ತಿ ಅಷ್ಟು ಗ್ರಾಫಿಕ್ಸ್ ಅನ್ನೋದೊಂದು ಇಲ್ಲ, ಫುಲ್ಲು ಪ್ಯೂರು ರಾ ಆಗಿದೆ. ಮೂವಿ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡೋ ಮೂವಿ, ಬಂದು ನೋಡಿ.
ಹೇಗಿದೆ ಮೇಡಮ್?
ಮೂವಿ ತುಂಬಾ ಚೆನ್ನಾಗಿದೆ. ಒಳ್ಳೆ ಮೆಸೇಜ್ ಇರೋ ಮೂವಿ. ಈಗಿನ ಜನ್ರೇಷನ್ಗೆ ಕರೆಕ್ಟಾಗಿ ಸೂಟ್ ಆಗೋ ಮೂವಿ. ಎಲ್ಲರೂ ನೋಡಿ ಕಲಿಬೇಕು. ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಓಕೆ, ಹೇಗಿದೆ ಮೇಡಮ್ ಫಿಲಮ್ ಹೇಗಿದೆ?
ನಮಸ್ತೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಮೂವಿ. ಇದು ಮೇನ್ ಮೆಸೇಜು ಹುಡುಗಿರಿಗೆ. ಹುಡುಗಿ ಒಂದ್ಸತಿ ಚ ಒಳ್ಳೇದು ಮಾಡ್ತಾಳೆ, ಕೆಟ್ಟದ್ದು ಮಾಡ್ತಾಳೆ. ಅದು ನಾವು ಅವ್ರನ್ನ ಹೆಂಗೆ ನೋಡ್ಕೊತೀವಿ ಅನ್ನೋದ್ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಅಣ್ಣ ನಮ್ಮ ಅಣ್ಣ ಫಿಲಮ್ ಅದು. ಹಾಗಾಗಿ ಹುಡುಗಿರಿಗೆ ಫಸ್ಟು ನಾವೇನೇ ಇದು ಇದು ಮಾಡಿದ್ದಿರಂಗೆ ಅವಳನ್ನ ಚೆನ್ನಾಗಿ ನೋಡಿಕೊಂಡ್ರೆ ಇಡೀ ದೇಶನೂ ಚೆನ್ನಾಗಿರುತ್ತೆ ಅಂತ ನನ್ನ ಇದು. Thank you.
ಹೇಗಿದೆ ಮೇಡಮ್? ಬನ್ನಿ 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 ಸರ್.
ಹಾಯ್, ಎಲ್ಲರಿಗೂ ನಮಸ್ತೆ. ಈಗ ತಾನೇ the ruler cinema ನೋಡಿದೆ. ಅಂದರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಈಗಲೂ ಸಹ ಒಂದಷ್ಟು ಜಾತಿ ಪಿಡುಗು, ಜಾತಿಯಿಂದ ಒಂದಷ್ಟು ಪ್ರೇಮಗಳು ಒಂದಾಗಲ್ಲ. ಯಾಕಂದರೆ ನಾವು ಮೇಲ್ಜಾತಿ ಕೀಳ್ಜಾತಿ ಅದು ನಡೀತಾನೆ ಇರುತ್ತೆ. ಆ ಒಂದು ವಿಚಾರನ ಇಟ್ಕೊಂಡು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ಅಜ್ಞಾನ ಒಂದು ಪ್ರೇಮನ ದೂರ ಮಾಡ್ತು, ಸಂವಿಧಾನ ಒಂದು ಪ್ರೇಮನ ಒಂದು ಮಾಡ್ತು.
ಅಂದರೆ ಸಂವಿಧಾನದ ತಾಕತ್ತೇನು, ಕಾನೂನು ಹೇಗೆ ಎಲ್ಲರಿಗೂ ನ್ಯಾಯ ದೊರಕಿಸ್ಕೊಡುತ್ತೆ. ಬಟ್ ಬರೀ ಅದನ್ನೇ ತೋರಿಸಿಲ್ಲ, ಬರೀ ಜಾತಿ ಒಂದನ್ನೇ ತೋರಿಸಿಲ್ಲ, ಆ ಲವ್ನ, ಆ ಪ್ಯೂರಿಟಿ ಆಫ್ ಲವ್ನ, ಆ ಪ್ರೀತಿನ, ಅಂದರೆ ಹೆಣ್ಮಗಳಾದವಳು ಆ ಲವ್ನ ಉಳಿಸ್ಕೊಳ್ಳಿಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಡ್ತಾಳೆ, ಕೊನೆಯವರೆಗೂ ಎಷ್ಟು ಶ್ರಮಿಸ್ತಾಳೆ, ಅದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಬಟ್ ಜಾತಿ ಮೇಲೇ ಹೋಗಿಲ್ಲ ಸಿನಿಮಾ. ತುಂಬ ಪ್ಯೂರಿಟಿ ಆಫ್ ಲವ್ ಮತ್ತು ಒಂದಷ್ಟು ಗೊತ್ತಿಲ್ದಿರೋ ವಿಚಾರಗಳು. ನಾವು ಸಿಟಿಲಿ ಇದ್ಕೊಂಡು ಮಾತಾಡ್ತೀವಿ, ಹಳ್ಳೀಲಿ ಎಲ್ಲ ಹೋಗ್ಬಿಟ್ಟಿದೆ ಈಗ ಜಾತಿ ಅನ್ನೋದಿಲ್ಲ ಅಂತ. ಇಲ್ಲ, ಇನ್ನೂ ಜಾತಿ ಅನ್ನೋದು ಹಳ್ಳಿಗಳಲ್ಲಿ ಇನ್ನೂ ಒಂದಷ್ಟಿದೆ. ನಾವೆಲ್ಲ ಈ ಸಿನಿಮಾ ನೋಡಿ ತಿಳ್ಕೊಬೇಕು. ವಿಶಾಲ್ ಅವರು, ರಿತು ಅವರು, ಮತ್ತು ಪುನೀತ್ ಸರ್ ಅವರು, ಮತ್ತು ಸಂದೇಶ್ ಅವರು. ಸಂದೇಶ್ ಅವರೇ ಈ ಫಿಲಮ್ಗೆ ಡೈಲಾಗ್ ಮತ್ತು ಸ್ಟೋರಿ ಮಾಡಿದ್ದಾರೆ. ಅವರು ಆ್ಯಕ್ಚುಲಿ ಒರಿಜಿನಲ್ ಲೀಡರ್, ಅವರೇ ಈ ಒರಿಜಿನಲ್ ಕ್ಯಾರೆಕ್ಟರ್ ಏನು ಮಾಡಿದ್ದಾರೆ ರಿಯಾಲಿಟಿಲಿ ಅವರೇ ಪ್ಲೇ ಮಾಡಿರೋದು. ಅಂದರೆ ಈ ಈ ಥರ ಒಂದು ಕತೆ ಒಂದು ಹೆಣ್ಮಗಳು ಜೀವನದಲ್ಲಿ ಆಗಿತ್ತು, ಅವಾಗ ಸಂದೇಶ್ ಅವರೇ ಹೋರಾಡ್ಬಿಟ್ಟು ಅವರಿಗೆ ನ್ಯಾಯ ತೋರಿಸ್ಕೊಟ್ಟಿದ್ರು. ಆ ಒಂದು ರಿಯಾಲಿಟಿ ಬೇಸ್ಡ್ ಕಥೆನ ತಗೊಂಡು ತುಂಬ ಸೂಕ್ಷ್ಮವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಒಬ್ಬೊಬ್ಬರು ಡೈರೆಕ್ಟ್ರು ಒಂದೊಂದು ವಿಷಯನ ವಿಷಯನ ಚೂಸ್ ಮಾಡ್ತಾರೆ. ಕೆಲವರು ಯಾವುದೋ ಒಂದು ವಿಚಾರನ ಚೂಸ್ ಮಾಡ್ತಾರೆ, ಅನ್ಯಾಯಗಳನ್ನ. ಇದು ಈ ವಿಚಾರವನ್ನು ಚೂಸ್ ಮಾಡಿ ಉದಯ್ ಭಾಸ್ಕರ್ ಅವರು ಮಾಡಿದ್ದಾರೆ. ಮತ್ತು ಬೆಳಗ್ಗೆ ಬೆಳಗೆರೆ ಸರ್, ಅಶ್ವಥ್ ಬೆಳಗೆರೆ ಸರ್ ಇಂಥ ಒಂದು ಕಥೆಗೆ ಇನ್ವೆಸ್ಟ್ ಮಾಡೋದು ತುಂಬ ಗ್ರೇಟ್ನೆಸ್. ದಯವಿಟ್ಟು ಎಲ್ಲರೂ ಈ ಸಿನಿಮಾನ ನೋಡಿ, ತುಂಬ ಚೆನ್ನಾಗಿದೆ, ನಿಜವಾದ ಎಮೋಷ್ನಲಿ ತುಂಬ ಚೆನ್ನಾಗಿದೆ. ತುಂಬ ಒಂದು ವಿಚಾರವನ್ನು ತಿಳ್ಕೊಳ್ಳೋಂಥ ಸಿನಿಮಾ, ಮಿಸ್ ಮಾಡಬೇಡಿ. Thank you so much.
Thank you. ಬನ್ನಿ ಮೇಡಮ್.
ಎಲ್ರಿಗೂ ನಮಸ್ಕಾರ. The rulers movie ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಎಲ್ಲ ಫ್ಯಾಮಿಲಿ ಮೆಂಬರ್ಸು ಕುತ್ಕೊಂಡು ನೋಡಬೇಕು. ಒಂದು ಹೆಣ್ಮಗಳು ಒಂದು ಲವ್ ಅಲ್ಲಿ ಬಿದ್ದಾಗ ಯಾವ ರೀತಿ ಯಾವುದೇ ಕಷ್ಟ ಕೊಟ್ಟರು ನನ್ನ ಗಂಡನ್ ಬಿಟ್ಟಿರೋದಕ್ಕಾಗಲ್ಲ ಅಂತ ಎಷ್ಟೇ ಕಷ್ಟ ಇದ್ರೂ ಅವ್ರನ್ನ ಉಳಿಸ್ಕೊಳಕ್ ಹೋಗ್ತಾರೆ ಎಲ್ಲೋದ್ರು. ಸೊ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬನ್ನಿ, ಮೂವಿ ನೋಡಿ, ಹಾರೈಸಿ, ಬೆಳೆಸಿ. ಆ್ಯಕ್ಟಿಂಗ್ ಅಂತೂ amazing, screenplay everything is super. ಧನ್ಯವಾದ, thank you.
Actually ಈ ಮೂವಿ ತುಂಬ ಚೆನ್ನಾಗಿದೆ. ಯಾಕಂದರೆ ಇವಾಗ ಎಷ್ಟೊಂದು ಹಳ್ಳಿ ಕಡೆಯಿಂದ ಎಷ್ಟೊಂದು ಜನ ಹುಡುಗಿರು ಬರ್ತಾರೆ, ಮತ್ತು ಅವ್ರಿಗೆ ಗೊತ್ತಿರಲ್ಲ. ಎಲ್ಲ ಹುಡುಗರು ಹಂಗೆ ಅಂತ ಹೇಳೋಕ್ಕಾಗಲ್ಲ, but few of the boys like they try to misuse. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಪ್ಲೀಸ್ ಈ ಥರ ಬಂದು ಮೂವೀಸ್ನ ನೋಡಿ ನೀವು ಅರ್ಥ ಮಾಡ್ಕೊಳ್ಳಿ ಯಾವ ಯಾವ ಥರ ಇದೆ ಮೈಂಡ್ ಸೆಟ್ಟು. ಇವಾಗ ಎಲ್ಲ ಕಡೆ ಬಂದು ಮಿಂಗಲ್ ಆಗ್ತೀರಾ ಇವಾಗ ಅಲ್ವಾ? You have to know the situation how it is. So that's why we have to be safe as a girls, right? So that's why please come and see the movies, okay?
Thank you.
Please, ಇದು ಒಂದು ಕನ್ನಡ ಮೂವಿ, ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರೂ ಥಿಯೇಟರ್ಸ್ಗೆ ಬಂದು ನೋಡಿ ಅಷ್ಟೇ.
Okay
movie ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಕನ್ನಡ ಮೂವಿನ ಉಳಿಸಿ ಬೆಳೆಸ್ಬೇಕಂತ ಕೇಳ್ತೀನಿ.
okay ಬನ್ನಿ ಮೇಡಮ್.
ಹೊಸಬ್ರನ್ನ ಬೆಳೆಸ್ಬೇಕು ಎಲ್ಲರೂ. ಬರ್ತಾ ಇರುತ್ತೆ, ಎಲ್ಲರದ್ದು ಬರ್ತಾ ಇರುತ್ತೆ. ಇಂಥದನ್ನ ಇದು ಮಾಡಬೇಕು. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಬೇಕು. Thank you.